ಮಾನ್ಯ ಸಭಾಧ್ಯಕ್ಷರೇ ನಾನು ಶೂನ್ಯ ವೇಳೆಯಲ್ಲಿ ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಕೊಡ್ಯಾಲಬೈಲ್ ಪರಿಸರದಲ್ಲಿ ಭಾಳ ಹಳೆಯದಾದಂಥ ಜೈಲಿನಲ್ಲಿ ಒಳಗಡೆ ಕೈದಿಯವರು ಮೊಬೈಲನ್ನು ಉಪಯೋಗಿಸ್ತಾರೆ ಆ ಮೊಬೈಲ್ನಿಂದ ಆ ಜೈಲಿನೊಳಗಡೆ ಕೂತು ಥ್ರೆಟ್ ಕಾಲನ್ನು ಕೊಡ್ತಾರೆ ಬೇರೆ ಬೇರೆ ರೀತಿಯ ಹಾನಿ ಮಾಡ್ತಾರೆ ಹೇಳೋ ಕಾರಣ ಆ ಜೈಲಿಗೆ ಹಾಕಿದಂಥ ಜಾಮರ್ನಿಂದಾಗಿ ಆ ಪರಿಸರದ ಎರಡು ಮೂರು ಕಿಲೋಮೀಟರ್ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರಿಗೆ ಆಗ್ತಿರುವಂಥ ತೊಂದರೆಯ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರ ಶೂನ್ಯ ವೇಳೆಯಲ್ಲಿ ಅವರ ಗಮನ ತರಿಸ್ಬೇಕು ಅಂತ ಹೇಳುವಂಥದ್ದು ಒಂದು ಬಾತು ಈಗ ಇದೊಂದು ಭಾಳ ವಿಚಿತ್ರ ಒಂದೇ ಒಂದು ಒಂದೇ ನಿಮಿಷದಲ್ಲಿ ಮಾತಾಡ ಹೇಳಿ ಅಲ್ಲ ಒಂದೇ ಮಿನಿಟ್ ಆಗುವಂಥ ತೊಂದರೆಗಳು ನಿಮಗೂ ಗೊತ್ತಿರೋದು ನಿಮ್ಗೆ ಒಂದು ಮಿನಿಟ್ ಕೊಡಿ ಹೆಚ್ಚು ಮಾತಾಡಲ್ಲ ಒಂದು ಮಿನಿಟ್ ಇದು ಇದೊಂದು ಸಮಸ್ಯೆ ಏನಾಗಿದೆ ಅಂದರೆ ವಿಚಿತ್ರವಾದರೂ ಸತ್ಯ ಹೀಗೂ ಉಂಟೆ ಅಂತ ಅಂತೇಳುವಂಥದ್ದು ಏನಾಗಿದೆ ಎತ್ತಿಗೆ ಜ್ವರ ಬಂದಿದೆ ಎಮ್ಮೆಗೆ ಬರೆ ಹಾಕಿದ್ದಾರೆ ಅಲ್ಲಿ ಜೈಲಿನ ಒಳಗಡೆ ಕೈದಿಗಳು ಮೊಬೈಲ್ ಉಪಯೋಗ ಮಾಡ್ತಾರೆ ಅಂತೇಳಿ ಜಾಮರ್ ಹಾಕಿದ್ದಾರೆ ಆ ಜಾಮರ್ನಿಂದಾಗಿ ಜೈಲಿನ ಒಳಗಡೆ ಕೂತು ನೆಟ್ವರ್ಕ್ ಸಿಗುತ್ತೆ ಜೈಲಿನ ಒಳಗಡೆ ಕೂತ್ಕೊಂಡು ಈಗಲೂ ಮಾತಾಡ್ತಾ ಇದ್ದಾರೆ ಆದರೆ ಆ ಪರಿಸರದ ಎರಡು ಕಿಲೋಮೀಟರ್ನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಹತ್ತಾರು ಬ್ಯಾಂಕ್ಗಳು ಎಂಟು ಇನ್ಸ್ಟಿಟ್ಯೂಷನ್ ಕಾಲೇಜು ಹೈಸ್ಕೂಲ್ಗಳು ಮತ್ತು ಅದು ಮಂತ್ರ ಹೋಟೆಲ್ಗಳು ಉದ್ದಿಮೆ ಎಲ್ ಐ ಸಿ ಅದು ಮಾತ್ರವಲ್ಲ ನ್ಯಾಯಾಲಯದಲ್ಲಿ ಆನ್ಲೈನ್ ಏನು ವಿಚಾರಣೆ ಕೂಡ ಮಾಡಲಿಕ್ಕಾಗದೆ ಆಗದೆ ಇದೆ ಆರು ತಿಂಗಳಾಯಿತು ಹತ್ತು ಪ್ರತಿಭಟನೆ ಆಯ್ತು ಯಾವುದೂ ಆಗಿಲ್ಲ ಕೊನೆಯದಾಗಿ ಏನಾಗಿದೆ ಅಂತ ಹೇಳಿದ್ರೆ ಯಾರೋ ಡೆಲ್ಲಿಯಿಂದ ತಂಡ ಬಂದ್ರು ಬೊಂಬೈಯಿಂದ ತಂಡ ಬಂದ್ರು ಅಂತ ಮಂಗ ಮಾಡ್ತಾ ಇದ್ದಾರೆ ಪೇಪರ್ನಲ್ಲಿ ದಿನನಿತ್ಯ ವರದಿ ಆಗ್ತಾ ಇದೆ ಆದರೆ ಆರು ತಿಂಗಳಿಂದ ಕೂಡ ಒಂದು ಜಾಮರ್ ತೆಗೆದು ತೆಗಿಲಿಕ್ಕೂ ಆಗಲಿಲ್ಲ ಒಂದು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೂ ಆಗೋಲ್ಲ ಆಗಿಲ್ಲ ಅದಕ್ಕಾಗಿ ಈ ಒಂದು ಜೈಲಿನಲ್ಲಿರುವಂಥ ಜಾಮರನ್ನು ಸರಿಪಡಿಸಿ ಮಂಗಳೂರಿನ ಜನತೆಗೆ ಒಂದು ಕಟ್ಟವನ್ನು ನಿಗಾಯಿಸಬೇಕು ಅಂತ ಹೇಳೋದ ದೃಷ್ಟಿಯಲ್ಲಿ ನಾನು ಗೃಹ ಸಚಿವರೊಂದಿಗೆ ಉತ್ತರವನ್ನು ಬಯಸಿ ಸರ್ಕಾರ ನಾಲ್ಕು ಉತ್ತರ ಸರ್ಕಾರ ಉಪಮುಖ್ಯಮಂತ್ರಿ ಮಂತ್ರಿಗಳೇ

ಒಳಗಡೆ ಸಿಕ್ಕದಂದ್ರೆ ಇವ್ ನಿಮ್ಗೆ ಜೈಲ್ ಒಳಗಡೆ ಸಂಪರ್ಕ ಇದೆ ಅಂತ ನನಗೆ ಗೊತ್ತಿಲ್ಲ ಅದ ಹೌದ ನಿಮ್ಗೆ ಜೈಲ್ ಒಳಗಡೆ ಎಲ್ಲ ಜೈಲ್ ಒಳಗಡೆ ಒನ್ ಮೇಟ ಉಪಮುಖ್ಯಮಂತ್ರಿಗಳೇ ನಿಮಗ್ ಯಾವ್ದು ಬೇಕು ಅದನ್ನ ಕರೆಕ್ಟಾಗಿ ಕೇಳ್ಸ್ಕೊತಿರಿ ನೋಡಿ ನೀವು ನಿಮಗೆ ಯಾವ್ದು ಬೇಕು ಮಾತ್ರ ಕರೆಕ್ಟಾಗಿ ಕೇಳ್ದೆ ಯಾಕಂದ್ರೆ ಎಲ್ಲ ಇವ್ರಿಗೂ ಒಳಗಡೆ ಇರೋ ಕೈದಿಗಳಿಗೂ ಸಂಪರ್ಕ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ ಅಲ್ಲ ಒನ್ ಒಂದು ಮಿಷ ಉಪಮುಖ್ಯಮಂತ್ರಿಗಳೇ ನಿಮ್ಗೆ ನಾವು ಹೇಳ್ತೆ ಕೊನ ಮಾತು ಸಚಿವ ಉತ್ತರ ಜೈಲಿನ ಜೈಲು ಹೃದಯ ಭಾಗದಲ್ಲಿ ಇದೆ ಅದನ್ನ ಪ್ರಥಮತವಾಗಿ ಎಲ್ಲಾದ್ರೂ ಗ್ರಾಮದಲ್ಲಿ ಆಗಬೇಕು ಆಗ್ತಾ ಇದೆ ಅಂತ ಹೇಳಿದೆ ಅದನ್ನ ಗ್ರಾಮಾಂತರ ಕೊಂಡೋಗುವಂಥದ್ದು ಮತ್ತೆ ಜೈಲು ಒಳಗಡೆ ಜಾಮರ್ನಿಂದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಿಮ್ಮ ಜೈಲಿನ ಇಲಾಖೆ ಸಿಬ್ಬಂದಿಗಳು ಪತ್ರಿಕೆಗೋಷ್ಠಿಯಲ್ಲಿ ಹೇಳಿದ್ದಾರೆ ಇಡೀ ಜಗತ್ತಿಗೆ ಗೊತ್ತಾಗಿದೆ